ಮೇಡಮ್ ಬರ್ತಾ ಇದ್ದಾರೆ, ಅವರು ತಗೊಂಡ್ರು. ಅದಾದ್ಮೇಲೆ ಕಮಿಷನರ್, ಪೊಲೀಸ್ ಕಮಿಷನರ್ ಮಾತಾಡ್ತಾ ಇದ್ದಾರೆ. ಅದನ್ನೇ ಪಂಚ್ ಮಾಡ್ಕೊಂಡ್ರಿ, ಆಮೇಲಿಂದ ಮಾತಾಡ್ತಾರೆ.
ಅಣ್ಣ ವಿನೋದ್ ಅಣ್ಣ.
ಕುಪ್ಪಣಪ್ಪ ಅಲ್ಲಿ ಈ ಕಡೆ
ಓಕೆನಾ?
ಮೇಡಮ್, ಏನ್ ಘಟನೆ ಆಗಿರುವಂತದ್ದು?
ಒಂಚೂರು ಹೇಳ್ಬಿಡು, ಫೋನ್ ಮಾಡಿ. ಹಾಂ, Okay madam.
ಸ್ಟಾರ್ಟ್. ಇವತ್ತು ಈ ವಿದ್ಯಾರಣ್ಯಪುರ ಲಿಮಿಟ್ಸಲ್ಲಿರೋ ಸಂಕಲ್ಪ ಅಪಾರ್ಟ್ಮೆಂಟಲ್ಲಿ ಒಂದು ಫ್ಯಾಮಿಲಿದು ಸಾವಾಗಿದೆ. ನಾಲ್ಕು ಜನ ಇದ್ದಾರೆ, ಗಂಡ, ಹೆಂಡತಿ, ಮಗ ಮತ್ತು ತಾಯಿ. ಅವರು ಎರಡು ಅಪಾರ್ಟ್ಮೆಂಟಲ್ಲಿ ಇರ್ತಿದ್ರು. ಒಂದು ತಾಯಿ ಒಂದು ಅಪಾರ್ಟ್ಮೆಂಟಲ್ಲಿ, ಒಂದು ಫ್ಯಾಮಿಲಿ ತಂದೆ ತಾಯಿ ಮತ್ತು ಮಗ ಒಂದು ಅಪಾರ್ಟ್ಮೆಂಟಲ್ಲಿ ಇರ್ತಿದ್ರು. ಸೊ ಈಗ ಅದು ನಾಲ್ಕು ಜನ ಸಾವಾಗಿರೋದು ಕೇಸನ್ನು ನಾವು ವಿದ್ಯಾರಣ್ಯಪುರ ಲಿಮಿಟ್ಸಲ್ಲಿ ರಿಜಿಸ್ಟರ್ ಮಾಡಿದ್ದೀವಿ. ಸೊ ಪ್ರಾಥಮಿಕ ತನಿಖೆ ಮಾಡ್ತಾ ಇದ್ದೀವಿ.
ಎಷ್ಟೊತ್ತಿಗಾಗಿರೋದು ಏನಂತ?
ಬೆಳಗ್ಗೆ ನಮಗೆ ಗೊತ್ತಾದ ತಕ್ಷಣವೇ ಬಂದಿದ್ದೀವಿ, ಅರೌಂಡ್ ಸಿಕ್ಸ್ ಓ ಕ್ಲಾಕ್.
ಅಲ್ಲ, ಇದು ನಿನ್ನೆ ರಾತ್ರಿ ಆಗಿರೋದಾ ಅಥವಾ ಮೊದಲೇ ಒಂದಿನ?
ಅದು ಈಗ ತನಿಖೆ ಮಾಡ್ತೀವಿ ಅದನ್ನು. ಅವ್ರ ತಂದೆ ತಾಯಿಗೆ ಯಾವಾಗ ಫೋನ್ ಬಂದಿತ್ತು, ಅವ್ರ ತಂದೆ ತಾಯಿ ನೋಡಿ ಬಂದು ನೋಡಿ ನಮಗೆ ಫೋನ್ ಮಾಡಿದ್ದಾರೆ. ಸೊ ಅದನ್ನು ಡ್ಯೂರಿಂಗ್ ಎಫ್ ಎಸ್ ಎಲ್ಲಲ್ಲಿ ಗೊತ್ತಾಗುತ್ತೆ ಟೈಮಿಂಗ್ಸ್ ಎಲ್ಲ ಡೆತ್ ಆಗಿರೋದು.
ಮೂಲತಃ ಎಲ್ಲಿಯವ್ರು ಮೇಡಮ್ ಆಯ್ತಾ?
ಅಲ್ಲ, ಅವ್ರಿಗೆ ಹೇಗೆ ಇದು ಹೇಗೆ ಬೆಳಕಿಗೆ ಬಂತು ಅಂತ ಮೇಡಮ್?
ಇವರು ಇವ್ರ ತಂದೆ ತಾಯಿಗೆ ಫೋನ್ ಬರುತ್ತೆ. ಇಲ್ಲಿ ಏನು ಪ್ರೆಸೆಂಟ್ ಇಲ್ಲಿ ಮನೇಲಿ ಚೇತನ್ ಅಂತ ಈಗ ಏನಿದ್ದಾರೆ ಅವರು ಅವ್ರ ಬ್ರದರಿಗೆ ಫೋನ್ ಮಾಡಿರ್ತಾರೆ, ಯು ಎಸ್ ಅಲ್ಲಿರೋ ಬ್ರದರ್ಗೆ. ಅವರು ಇಲ್ಲಿ ತಂದೆ ತಾಯಿಗೆ ಫೋನ್ ಮಾಡ್ತಾರೆ, ಸ್ವಲ್ಪ ಹೋಗಿ ಬನ್ನಿ ಮನೆಗೆ ಅಂತ ಹೇಳಿ. ಆವಾಗ ಇವರು ಮನೆಗೆ ಬಂದಾಗ ಗೊತ್ತಾಗುತ್ತೆ ಸಾವು.
ಅಲ್ಲ, ಮೂಲತಃ ಎಲ್ಲಿಯವರು ಇರುತ್ತೆ
ಇವರು ಹಾಸನದವರು, ಗೊರೂರು. ಅವರ ಹೆಂಡತಿ ಏನು ಇದ್ದಾರೆ ಅವ್ರು ಇಲ್ಲಿಯವರೇನೆ, ಮೈಸೂರವರು. ಸೊ ಅವ್ರ ತಂದೆ ತಾಯಿ ಇಲ್ಲೇ ಇರ್ತಾರೆ. ಇವರು ಮೆಕ್ಯಾನಿಕಲ್ ಇಂಜಿನಿಯರು, ದುಬೈಲಿ ಕೆಲಸ ಮಾಡ್ತಾಯಿದ್ರು. ಟೂ ತೌಸಂಡ್ ನೈನ್ಟೀನ್ಗೆ ಇಲ್ಲಿ ಮೈಸೂರಿಗೆ ಶಿಫ್ಟ್ ಆಗಿದ್ದಾರೆ.
ಇವ್ರ ಹಿನ್ನೆಲೆ ಏನ್ ಮೇಡಮ್? ಏನು ವರ್ಕ್, ಉದ್ಯಮಿನ ಅಥವಾ ಹೇಗೆ?
ಕಾಂಟ್ರಾಕ್ಟ್ ಲೇಬ್ರರ್ ಇವರು. ಸೊ ಈ ಸೌದಿಗೆ ಲೇಬ್ರರ್ಸನ್ನು ಕಳಿಸೋದು ಆನ್ಲೈನ್ ಥ್ರೂ.
ಅಲ್ಲ, ಬ್ರದರ್ಗೆ ಯಾವಾಗ ಫೋನ್ ಮಾಡಿದ್ರಂತೆ ಮೇಡಮ್?
ಅದು ನಾವು ಹೇಳ್ತೀವಿ ತನಿಖೆಯಲ್ಲಿ, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದಾಗ ಹೇಳ್ತೀವಿ ಟೈಮ್.
ಕಾಸ್ ಆಫ್ ಡೆತ್ ಏನ್ ಮೇಡಮ್? ಕಾಸ್ ಆಫ್ ಡೆತ್ ಏನು?
ಈಗ ಪ್ರಾಥಮಿಕ ಹಂತದಲ್ಲಿ ಸಾವಾಗಿದೆ. ಅದನ್ನು ನಾವೇನು ಈಗ ಎಫ್ ಎಸ್ ಎಲ್ ಟೀಮ್ ಇದೆ ಮತ್ತು ಸೋಕೋ ಟೀಮ್ ಅವರಿದ್ದಾರೆ, ಅದನ್ನು ನಾವು ಒಪಿನಿಯನ್ ತೊಗೊಂಡು ಈಗಲೇ ಹೇಳೋಕ್ಕಾಗುತ್ತೆ.
ಚೇತನ್ ಯಾವಾಗ ಫೋನ್ ಮಾಡಿರೋದು ಮೇಡಮ್? ಅವರ ಲಾಸ್ಟ್
ಫ್ಯಾಮಿಲಿ, ಅವ್ರ ಫ್ಯಾಮಿಲಿ ಅವರ ಬ್ರದರ್ಗೆ
ಅವರು ಸುಮಾರು ಐದು ಗಂಟೆ ಅವ್ರಿಗೆ ಇವ್ರಿಗೆ ಗೊತ್ತಾಗಿದೆ ಇಲ್ಲಿ ಬಂದಾಗ.
ಬ್ರದರ್ಗೆ ಯಾವಾಗ
ಅವರು ಒಂದು ಫೋರ್ ಓ ಕ್ಲಾಕ್ ಹಾಗೆ ಫೋನ್ ಮಾಡಿರ್ಬೋದು.
ಅರ್ಲಿ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್
ಅದು ಚೇತನೇ ಮಾಡಿರೋದು.
ಅವ್ರ ತಂದೆ ತಾಯಿ ಹೇಳೋದು ಅವ್ರು ಭರತ್ ಫೋನ್ ಮಾಡಿದ್ದ ಅಂತ ಹೇಳ್ತಾರೆ. ಸೊ ಅದು ಯಾವಾಗ ಮಾಡಿದ್ದಾರೆ ಅಂತ ತಿಳ್ಕೊಬೇಕು ನಾವು ಇನ್ವೆಸ್ಟಿಗೇಷನ್. ಚೇತನ್ ಯಾವಾಗ ಮಾಡಿದ್ದಾರೆ ಅಂತ ನಮಗೆ ಇವ್ರ ತಂದೆ ತಾಯಿ ಏನು ಹೇಳ್ತಾರೆ ಅದ್ರ ಮೇಲೆ ನಾವು ಕಂಪ್ಲೀಟ್.
ಮೇಡಮ್?
ಬಟ್ ನಿನ್ನೆ ಸಂಜೆ ಬದುಕಿದ್ರು ಅನ್ನುವಂಥ ಮಾಹಿತಿ ಇದೆ ಮೇಡಮ್.
ಹೌದು, ನಿನ್ನೆ ಗೊರೂರಿಗೆ ಹೋಗಿ ಟೆಂಪಲ್ಗೆಲ್ಲ ಹೋಗಿ ಬಂದು ಸಾಯಂಕಾಲ ಅವರು ಕುವೆಂಪು ನಗರದಲ್ಲಿರೋ ಅವರ ತಾಯಿ ಮನೇಲಿ ಊಟ ಮಾಡಿಕೊಂಡು ವಾಪಸ್ ಬಂದಿದ್ದಾರೆ.
ಎಷ್ಟು ವರ್ಷ ಆಗಿತ್ತಂತೆ ಮೇಡಮ್ ಇದು?
ಟೂ ತೌಸಂಡ್ ನೈನ್ಟೀನ್ಗೆ ಬಂದಿದ್ದಾರೆ.
Two thousand nineteen. ಏನು ಸಾಲದ ವಿಚಾರನ ಅಥವಾ ಏನು ಫ್ಯಾಮಿಲಿ?
ಅದು ಈಗ ತನಿಖೆಯಲ್ಲಿ ನಾವು ಹೇಳ್ತೀವಿ. ಪ್ರಾಥಮಿಕ ಹಂತದಲ್ಲಿ ನಾವೀಗ ಇನ್ವೆಸ್ಟಿಗೇಷನ್ ಇರೋದ್ರಿಂದ ಜಾಸ್ತಿ ಡೀಟೇಲ್ಸು ಡೈವರ್ಟ್ ಮಾಡೋಕ್ಕಾಗೋದಿಲ್ಲ. ಇನ್ನು ಒಂದು ಎರಡು ದಿನದಲ್ಲಿ ಅದೆಲ್ಲ ಮಾಹಿತಿ ಗೊತ್ತಾಗುತ್ತೆ.
ಅಂದ್ರೆ ಮೂವರು ವಿಷ ಕುಡ್ದಿರೋದು, ಒಬ್ಬರು ಆತ್ಮಹತ್ಯೆ.
ಆ ಥರ ಈಗಲೇ ಡೈರೆಕ್ಟಾಗಿ ಹೇಳಕ್ಕೆ ಬರೋದಿಲ್ಲ. ಸೊ ನಾವು ಎರಡು ಅಪಾರ್ಟ್ಮೆಂಟ್ ಇದೆ, ಜೊತೆ ಇರೋ ಅಪಾರ್ಟ್ಮೆಂಟ್.
ಎರಡು ಸಪ್ರೇಟ್ ಹೋಮ್ಸ್ ಮೇಡಮ್? ಪಕ್ಕನೇನಾ?
ಹೌದು.
ಎಷ್ಟನೇ floor madam?
First floor first floor.
Madam, ಎರಡು ಸಪ್ರೇಟ್ ಅಂತಂದ್ರೆ ಸಪ್ರೇಟ್ ಯಾರು?
ತಾಯಿ ಒಂದು ಅಪಾರ್ಟ್ಮೆಂಟಲ್ಲಿ ಇರ್ತಿದ್ರು, ತಂದೆ ತಾಯಿ ಮಗ ಒಂದು.
ಅಂದ್ರೆ ಸೌದಿಗೆ ಕಾರ್ಮಿಕನ ಕಳಿಸೋ ಕೆಲಸ, Labour contract.
Labour contractors.
Madam, ಒಬ್ಬರು ನೇಣು ಹಾಕೊಂಡು ಇಲ್ಲಿ ಮೂರು ಜನ ಯಾವ ರೀತಿ ಮೇಡಮ್ ಅದು?
ಅದನ್ನು ಹೇಳಕ್ಕೆ ಬರೋದಿಲ್ಲ ಈಗಲೇ. It is still under investigation.
ಹುಡುಗ ಏನು ಓದ್ತಿದ್ದ ಮೇಡಮ್?
ಜಾಸ್ತಿ ಡೀಟೇಲ್ಸ್ ಡೈವರ್ಟ್ ಮಾಡೋಕ್ಕಾಗೋದಿಲ್ಲ.
ಮಗ ಏನು ಓದ್ತಿದ್ದ?
Sixth sorry sixteen fifteen years, tenth.
Tenth ಈಗ.
Thank you.
Okay.